Hello guys, Champions Trophy two thousand twenty five Gill ಮನಮೋಹಕ ಶತಕ, ಇನ್ನು ರಾಹುಲ್ ಕ್ಲಾಸ್ ಬ್ಯಾಟಿಂಗ್. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ ಶುಭ ಆರಂಭ. ಇನ್ನು ಇಂಡಿಯಾ ವರ್ಸಸ್ ಬಾಂಗ್ಲಾ ನಡುವಿನ ಚಾಂಪಿಯನ್ಸ್ ಟ್ರೋಫಿ ಪಂದ್ಯದಲ್ಲಿ ನಮ್ಮ Team India ಆರು ವಿಕೆಟ್ನಿಂದ ಭರ್ಜರಿ ಜಯಗಳಿಸಿದೆ. ಇನ್ನು ಮೊದಲಿಗೆ ಇಲ್ಲಿ ಮ್ಯಾಚ್ ಸಮರಿ ನೋಡೋದಾದರೆ, ಪ್ಲೇಯರ್ ಆಫ್ the match ಈ ಒಂದು ಪಂದ್ಯದಲ್ಲಿ ಶುಭ್ಮನ್ ಗಿಲ್ ಅವರಿಗೆ ಸಿಕ್ತು. ಬಟ್ I C C ಇವೆಂಟ್ನಲ್ಲಿ ಅವರು ತಮ್ಮ ಮೊದಲ ಸೆಂಚುರಿ ಕೂಡ ಇಲ್ಲಿ ಗಳಿಸಿಕೊಂಡರು. ಕೇವಲ ನೂರ ಇಪ್ಪತ್ತೊಂಬತ್ತು ಬಾಲ್ಗೆ ಅಜೇಯ ನೂರ ಒಂದು ಹೊಡೆದು Team India ಗೆಲುವಿಗೆ ಕಾರಣರಾದರು. ಇನ್ನು ಮೊದಲಿಗೆ ಬ್ಯಾಟಿಂಗ್ ಮಾಡಿದ ಬಾಂಗ್ಲಾ ತಂಡ ನಿಗದಿತ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗೆ ಇನ್ನೂರ ಇಪ್ಪತ್ತೆಂಟಕ್ಕೆ ಇಲ್ಲಿ ಆಲ್ಔಟ್ ಆಯಿತು. ಇನ್ನು ಬಾಂಗ್ಲಾ ಪರ ಕೂಡ ಇಲ್ಲಿ ನೋಡ್ಬೋದು. ಇನ್ನು ಟಿ ಹೃದಯ್ ಅವರು ಹಂಡ್ರೆಡ್ ಗಳಿಸಿದರೆ, ಇನ್ನು ಜಕರ್ ಅಲಿ ಕೂಡ ಅರವತ್ತೆಂಟು ಹೊಡೆದರು. ಇನ್ನು ಕೊನೆಯದಾಗಿ ತಂಜೀದ್ ಹಸನ್ ಅವರು ಇಪ್ಪತ್ತೈದು ರನ್ ಹೊಡೆದರೆ, ನಮ್ಮ Team India ಪರ ಬಾಲಿಂಗಲ್ಲಿ ಮಿಂಚಿದ್ದು ಮೊಹಮ್ಮದ್ ಶಮಿ ಅವರು ಹತ್ತು ಓವರ್ಗೆ ಐವತ್ತ ಮೂರು ರನ್ ಬಿಟ್ಟುಕೊಟ್ಟು ಐದು ವಿಕೆಟ್ ಪಡೆದರು. ಹೀಗಾಗಿ ಹರ್ಷಿತ್ ರಾಣಾ ಕೂಡ ಮೂರು ವಿಕೆಟ್ ಪಡೆದರೆ, ಅಕ್ಷರ್ ಪಟೇಲ್ ಎರಡು. ಇನ್ನು ಇನ್ನೂರ ಇಪ್ಪತ್ತೊಂಬತ್ತು ರನ್ ಗುರಿ ಪಡೆದ Team India ಈ ಒಂದು ಗುರಿಯನ್ನು ಕೇವಲ ನಲವತ್ತಾರು ಪಾಯಿಂಟ್ ಮೂರು ಓವರ್ಗೆ ನಾಲ್ಕು ವಿಕೆಟ್ ಕಳೆದುಕೊಂಡು ಇನ್ನೂರ ಮೂವತ್ತೊಂದು ಹೊಡೆದಿದೆ. ಬಟ್ ಈ ಒಂದು ಗೆಲುವಿಗೆ ಪ್ರಮುಖ ಕಾರಣ ಶುಭ್ಮನ್ ಗಿಲ್ ಅಂತ ಹೇಳ್ಬೋದು. ಇನ್ನು ಶುಭ್ಮನ್ ಗಿಲ್ ನೂರ ಇಪ್ಪತ್ತೊಂಬತ್ತು ಬಾಲ್ಗೆ ನೂರ ಒಂದು ರನ್ ಹೊಡೆದರೆ, ರೋಹಿತ್ ಶರ್ಮಾ ಮೂವತ್ತಾರು ಬಾಲ್ಗೆ ನಲವತ್ತೊಂದು ಹೊಡೆದರು. ಕೆ ಎಲ್ ರಾಹುಲ್ ಕೂಡ ನಲವತ್ತೇಳು ಬಾಲಿಗೆ ನಲವತ್ತೊಂದು ರನ್ ಹೊಡೆಯೋದ್ರ ಮುಖಾಂತರ Team India ಗೆ ಗೆಲುವು ತಂದುಕೊಟ್ರು. ಇನ್ನು ಬಾಂಗ್ಲಾ ಪರ ಇಲ್ಲಿ ರಿಷಾದ್ ಹುಸೇನ್ ಅವರು ಎರಡು ವಿಕೆಟ್ ಪಡೆದರೆ, ಟಸ್ಕಿನ್ ಅಹಮದ್ ಒಂದು, ಮುಸ್ತಾಫಿಜುರ್ ರೆಹಮಾನ್ ಒಂದು ವಿಕೆಟ್ ಪಡೆದರು. ಹೀಗಾಗಿ ಭಾರತ ಇದೀಗ ಚಾಂಪಿಯನ್ಸ್ ಟ್ರೋಫಿಯ ಮೊದಲ ಪಂದ್ಯದಲ್ಲಿ ಗೆದ್ದು ಶುಭ ಆರಂಭ ಮಾಡಿದಂತಲೇ ಹೇಳ್ಬೋದು. ಬಟ್ ನಮ್ಮ Team India ಅಭಿಮಾನಿಗಳಿಗೆ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ.